ಇದು ನೀವು ನೋಡ್ತಿರ್ಬೋದು, ಆ ಸಾಕಷ್ಟು ರೀತಿಯಲ್ಲಿ, ಯಾಕಂದ್ರೆ ನದಿಯ ದಡದ ಮೇಲೆ ಸೇತುವೆ ಮೇಲೆ ನಿಂತ್ಕೊಂಡು ನಾವು ಈ ಒಂದು ಚಿತ್ರೀಕರಣನ ನಾವು ಮಾಡ್ತಾ ಇದ್ದೀವಿ. ಸಾಕಷ್ಟು ರೀತಿಯಲ್ಲಿ ಎಲ್ಲ ಕಡೆಗೂ ಕೂಡ ಟೆಂಟ್ ಕಾಣಿಸ್ತಾ ಇದ್ದಾವೆ. ಆನಂತರ ಸಂಗಮ್ ಘಾಟ್ ಅಂತ ಏನು ಏನು ಕರಿತೀವಿ, ಆ ಸಂಗಮ್ ಘಾಟು ಅತಿ ತುಂಬಾ ರಶ್ ಆಗಿರ್ತಕ್ಕಂಥದ್ದು ಸ್ಥಳ ಅಂತಾನೆ ಹೇಳ್ಬೋದು. ನಿಮಗೆಲ್ಲ ಅಲ್ಲಿ ಕಾಣಿಸ್ತಿರ್ಬೋದು. ಈ ಸ್ನಾನಘಟ್ಟದಲ್ಲಿ ಹಲವಾರು ಇದ್ದಾವೆ, ಆದರೆ ಆ ತ್ರಿವೇಣಿ ಸಂಗಮ ಅಂತ ಏನು ನಾವು ಕರಿತೀವಿ ಅದೇ ಆ ದೊಡ್ಡ ಘಾಟ್ ಅಂತಾನೆ ಹೇಳ್ಬೋದು. ಎಷ್ಟೊಂದು ತುಂಬಾ ಜನಗಳಿದ್ದಾರೆ ಅಂತೇಳಿ ಇಲ್ಲೇ ಕಾಣಿಸ್ತಾ ಇದೆ ನಿಮಗೆ. ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ಕೂಡ ಜನ ದಟ್ಟಣೆಯಿಂದ ಕೂಡಿದೆ. ಆ ಬೆಳಗ್ಗೆ ನಾವು ಬೆಳಗ್ಗೆಯಿಂದ ನಾವು ನೋಡ್ತಾ ಇದ್ದೀವಿ, ಆ ಜನಗಳ ಸಂಖ್ಯೆ ಮಾತ್ರ ಕಡಿಮೆ ಆಗ್ತಾ ಇಲ್ಲ, ಜನಗಳ ಸಂಖ್ಯೆ ಮಿತಿ ಮೀರ್ತಾ ಅಂತ ಇದೆ ಅಂತಾನೆ ಹೇಳ್ಬೋದು. ಸಾಕಷ್ಟು ರೀತಿಯಲ್ಲಿ ಕಾಣ್ಬೋದು ನಿಮ್ಮೆಲ್ಲರಿಗೂ ಕೂಡ. ಈ ರೀತಿ ಇರ್ತಕ್ಕಂಥ ಸ್ಥಳವನ್ನ ನೋಡಿ. ಜನಗಳಿಗೆ ಸೇತುವೆ ಅನ್ನೋದು ಇದಷ್ಟೇ ಇತ್ತು, ಆದರೆ ಈ ಪ್ರಯಾಗ್ರಾಜ ಮಹಾಕುಂಭ ಮೇಳಕ್ಕೋಸ್ಕರ ಅಂತಲೇ ಅಲ್ಲೇನು ಸಿದ್ಧಪಡಿಸಿರ್ತಕ್ಕಂಥ ಸೇತುವೆ ನೀವು ಮೇಲ್ಗಡೆಯಲ್ಲಿ ಕಾಣಿಸ್ತಾ ಇದ್ದಾವಲ್ಲ, ಆ ಅವೆಲ್ಲ ಅಲ್ಲೇನು ಕಾಣಿಸ್ತಾ ಇದೆ ಅಲ್ಲ, ಇದೆಲ್ಲ ಇತ್ತೀಚಿನ ದಿನಗಳಲ್ಲಿ ಈ ಮಹಾಕುಂಭ ಮೇಳಕ್ಕೋಸ್ಕರ ಅಂತಲೇ ಸಿದ್ಧಪಡಿಸಿರ್ತಕ್ಕಂಥ ಸೇತುವೆ ಇದು. ಹಲವಾರು ರೀತಿಯಲ್ಲಿ ಅದನ್ನು ಮಾಡಿರ್ತಕ್ಕಂಥದ್ದು ನಿಮ್ಗೆ ಕಾಣ್ಬೋದು, ಎಷ್ಟೊಂದು ಮಾಡಿದ್ದಾರೆ ಆ ರೀತಿ ಅಂತೇಳಿ. ಅತ್ಯದ್ಭುತ ಅಮೋಘ ಅಂತಲೇ ಹೇಳ್ಬೋದು. ಇಂಥವನ್ನ ಸ್ಥಳವನ್ನು ನಾವು ಈ ಒಂದು ಪುಣ್ಯಭೂಮಿಗೆ ನಾವು ಕೂಡ ಇವತ್ತು ಕಾಲಿಟ್ಟಿದ್ದೀವಿ, ನಾವು ಕೂಡ ಪಾವನ ಆಗಿದ್ದೀವಿ. ಯಾರೆಲ್ಲ ನೋಡಿಲ್ವೋ, ನೀವು ಬ ಯಾರೆಲ್ಲ ಬಂದಿಲ್ವೋ ಅವ್ರು ಇದನ್ನು ನೋಡಿ ನೀವು ಕೂಡ ಕಣ್ ತುಂಬಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.